ನಮಸ್ಕಾರ. ಈ ಅರಿಶಿಣದಲ್ಲಿ ಬಿತ್ತನೆ ಗಡ್ಡೆಗಳನ್ನು ಬೀಜೋಪಚಾರದ ಕುರಿತು ಒಂದಷ್ಟು ಮಾಹಿತಿ. ಅರಿಶಿಣ ಪ್ರಮುಖವಾದ ವಾಣಿಜ್ಯ ಸಂಬಾರು ಬೆಳೆ. ಪ್ರಪಂಚದಲ್ಲಿ ಬೆಳೆಯುವ ಅರಿಶಿಣದ 65ರಿಂದ 70% ನಮ್ಮ ದೇಶದಲ್ಲೇ ಬೆಳೀತಾರೆ. ಹಾಗಾಗಿ ಪ್ರಮುಖ ವಾಣಿಜ್ಯ ಬೆಳೆ. ಏಕೆ ಬೀಜೋಪಚಾರ ಮಾಡಬೇಕು ಅಂದರೆ ಇದೊಂದು ಮುಂಜಾಗ್ರತಾ ಕ್ರಮ. ಇದಕ್ಕೆ ಕೆಲವೊಂದು ರೋಗಗಳು ಬರುತ್ತೆ. ಗಡ್ಡೆ ಕೊಳೆ ರೋಗ ಬರುತ್ತೆ, ಕೊಳೆ ರೋಗ ಅಂತ ಕರೀತಾರೆ ರೈತರು. ಅದು 2-3 ಆರ್ಗ್ಯಾನಿಸಮಿಂದ ಬಂದಿರ್ಬೋದು, PTM ಬರ್ಬೋದು, ಫಿಸೇರಿಯಂ ಬರ್ಬೋದು. ಕೆಲವು ಟೈಮು ದುಂಡಾಣು ಅಥವಾ ಬ್ಯಾಕ್ಟೀರಿಯಾದಿಂದನೂ ಬರ್ಬೋದು. ಮತ್ತು ಇನ್ನೊಂದು ಗಡ್ಡೆ ನೊಣ ಬರುತ್ತೆ, ರೈಸೋಮ್ ಫ್ಲೈ ಅಂತ. ಮತ್ತು ಕೆಲವು ಟೈಮು ಶಲ್ಕ ಅಂತೀವಿ, ಸ್ಕೇಲ್ ಇನ್ಸೆಕ್ಟ್ಸ್ ಅಂತ, ಇವು ಇರ್ತವೆ ಅದರಲ್ಲಿ ಬಿತ್ತನೆ ಗಡ್ಡೆನಲ್ಲಿ. ಅವುಗಳಿಗೆ ಮುಂಜಾಗ್ರತೆಯಾಗಿ ಈ ಒಂದು ಬಿತ್ತನೆಗೆ ಮುಂಚೆ ಮಾಡ್ತಕ್ಕಂಥ ಒಂದು ಕ್ರಮವೇ ಬೀಜೋಪಚಾರ. ಯಾವ ರೀತಿ ಮಾಡಬೇಕು? ಸಾಂಪ್ರದಾಯಿಕವಾಗಿ ನಾವು ಕಾರ್ಬನ್ ಡೈಸಿಮ್ ಮ್ಯಾಂಕೋಸೆಬ್ ಕಾಂಬಿನೇಷನ್ ಇರ್ತಕ್ಕಂಥ ಔಷಧಿ, ಅದು ಪ್ರತಿ ಲೀಟ್ರ್ ನೀರಿಗೆ 3 ಗ್ರಾಮು, 200 ಲೀಟ್ರಿಗೆ 600 ಗ್ರಾಮು. ಅದ್ರ ಜೊತೆಗೆ ಒಂದು ಕೀಟನಾಶಕ ಕ್ವಿನಾಲ್ಫಾಸ್ ಅಂತ ಏನು ಕರಿತೀವಿ, 23.5 EC, ಅದನ್ನು ಅಷ್ಟೇ ಪ್ರತಿ ಲೀಟ್ರ್ ನೀರಿಗೆ 3 ml ಅಥವಾ 200 ಲೀಟ್ರು ಬ್ಯಾರಲ್ಗೆ 600 ml ಹಾಕ್ಕೊಂಡು ನಾವು ಬೀಜೋಪಚಾರ ಮಾಡಬೇಕು. ಇದು ಸಾಂಪ್ರದಾಯಿಕ ಕ್ರಮದಲ್ಲಿ. ಇನ್ನು ಕೆಲವರು ಸಾವಯವದಲ್ಲಿ ಬೆಳೆಯೋರು ಕೇಳ್ಬೋದು, ಅವರಿಗೆ ಎರಡು ಆಯ್ಕೆಗಳಿದೆ. ಒಂದು ಬೋರ್ಡೋ ದ್ರಾವಣ ಜೊತೆಯಲ್ಲೂ ಕೂಡ ಬೀಜೋಪಚಾರ ಮಾಡ್ಬೋದು, 1% ಬೋರ್ಡೋ ದ್ರಾವಣ ಜೊತೆ. ಇಲ್ಲ ಟ್ರೈಕೋಡರ್ಮಾ ಸುಡೋಮೊನಾಸ್ಗಳೇನಿದೆ ಅವನ್ನ 10-10 ಗ್ರಾಮ್ ಪರ್ ಲೀಟ್ರ್ ಹಂಗೆ ಹಾಕ್ಕೊಂಡು ಕೂಡ ಬೀಜೋಪಚಾರ ಮಾಡ್ಬೋದು. ಎಷ್ಟು ನಿಮಿಷ ಮಾಡಬೇಕು? 45ರಿಂದ 60 ನಿಮಿಷ ಬಿತ್ತನೆ ಗಡ್ಡೆಗಳನ್ನು ಮುಳುಗಿಸ್ಬೇಕು. ಆ ನಂತರ ಅದನ್ನು ತೆಗೆದು ಒಂದು ದಿನ ನೆರಳಿನಲ್ಲಿ ಒಣ ಹಾಕಿ ನಂತರ ಮರುದಿನ ಬಿತ್ತನೆಗೆ ಬಳಸ್ಬೋದು. ಆಮೇಲೆ ಒಮ್ಮೆ ತಯಾರಿಸಿಕೊಂಡಿರುವ ದ್ರಾವಣವನ್ನು 3ರಿಂದ 4 ಸರಿ ನೀವು ಉಪಚಾರ ಮಾಡೋದಕ್ಕೆ ಬಳಸ್ಬೋದು. ಅಂದರೆ ನೀವು ದ್ರಾವಣ ತಯಾರಿಸಿ 3-4 ದಿನ ಇಡೋಕ್ಕೆ ಬರಲ್ಲ, ನೀವು ಒಂದೇ ದಿನ 3-4 ಬ್ಯಾಚಿನ ಬಿತ್ತನೆ ಗಡ್ಡೆಯನ್ನು ಇದ್ರ ಜೊತೆ ನೀವು ಉಪಚಾರ ಮಾಡ್ಬೋದು. ಹೀಗೆ ಮುಂಜಾಗ್ರತಾ ಕ್ರಮವಾಗಿ ನೀವು ಬೀಜೋಪಚಾರ ಮಾಡಿದ್ದೇ ಆದಲ್ಲಿ ಮುಂದೆ ಬರ್ತಕ್ಕಂಥ ಕೆಲವು ರೋಗ ಮತ್ತು ಕೀಟಗಳನ್ನು ಒಂದಷ್ಟು ಮಟ್ಟಿಗೆ ನಿರ್ವಹಣೆ ಮಾಡೋದ್ರಲ್ಲಿ ಖಂಡಿತವಾಗ್ಲೂ ನೀವು ಒಂದು ಯಶಸ್ಸನ್ನು ಸಾಧಿಸ್ಬೋದು. ಇದು ಈ ಗುಡ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಅಂತ ಏನು ಕರಿತೀವಿ ಪ್ರತಿ ಬೆಳೆಗೆ, ಅದರ ಒಂದು ಪ್ರಮುಖವಾದಂತಹ ಭಾಗ. ಅಂದರೆ ನಾವೇನು prevention is better than cure ಅಂತೀವಲ್ಲ, ಇನ್ ಕೇಸ್ ನಾವು ಮಾಡಲಿಲ್ಲ ಅಂದರೆ ರೋಗ ಬರೋ ಸಾಧ್ಯತೆ ಜಾಸ್ತಿ ಇರ್ಬೋದು. ಹಾಗಾಗಿ ಅರಿಶಿಣ ಕೃಷಿಯಲ್ಲಿ ತೊಡಗಿರುವ ಎಲ್ಲ ರೈತರು ಕೂಡ ಈ ಬೀಜೋಪಚಾರವನ್ನು ಮಾಡ್ಬೋದು. ನನ್ನ ವಿಳಾಸ ನಂಬರನ್ನು ಕೊಟ್ಟಿದ್ದೇನೆ, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸ್ಬೋದು. ಧನ್ಯವಾದ.